ಒಂದು ಊರಿನಲ್ಲಿ ರೈತನಿಗೆ ಹೊಲದಲ್ಲಿ ಕೆಲಸ ಮಾಡುವುದು ನಿತ್ಯದ ಕೆಲಸ. ಆದರೆ ದಿನಗಳಾದಂತೆ ಹೊಲದ ಬಳಿ ಬಂದು ಬಂದು ದೊಡ್ಡ ಕೋತಿ ಅವನಿಗೆ ಕಾಡು ತೋರಿಸ್ತಗಿತ್ತು. ಬೆಳಿಗ್ಗೆ ತಾನು ಗದ್ದೆಗೆ ಹೋದ್ರೆ ಆ ಕೋತಿ ಬಂದುಬಿಟ್ಟು ತಾನು ಬಿತ್ತಿದ ಬೀಜಗಳನ್ನು ಎತ್ತಿ ತಿನ್ನುತ್ತಿತ್ತು. ಎಳೆದೊಯ್ದಾಗ ಮತ್ತೆ ಬೀಜ ತೆಗೆಯುತ್ತಿತ್ತು. ರೈತನು ಎಷ್ಟು ಹೊಡೆದ್ರು ಚಪ್ಪಾಳೆಯಿಂದ ಓಡಿಸಿದ್ರು ಕೋತಿ ಮತ್ತೆ ಬಂದು ಆಟವಾಡುತ್ತಿತ್ತು. ಒಂದು ದಿನ ರೈತನು ತಲೆಕೆಡಿಸದೆ ಕೊಬ್ಬಿದ ಎಳನೀರು ಹೊತ್ತು ಕೊಂಡು ಹೊಲಕ್ಕೆ ಹೋದಾಗ ಕೋತಿ ಬಂತು. ಬಾಯಲ್ಲಿ ಎಳನೀರು ಹಾಕಿ ಎಲೋ ಕೋತಿ ನೀನು ಇದ್ದಾಗ ಬಾ ನಾನೇ ಈ ಕೆಲಸ ಬಿಡುತ್ತೀನಿ ಎಂದು ಕುಳಿತ. ಆ ದಿನದಿಂದ ಕೋತಿ ಕೆಲಸಕ್ಕೆ ಬಂದೇ ಬಿಟ್ಟಿತು. ಬಿತ್ತನೆ, ನೀರು, ನಾಟಿ ಎಲ್ಲಕ್ಕೂ ಜೊತೆಗೆ. ಕೊನೆಗೆ ಜನರು ಈ ಜೋಡಿಯನ್ನು ನೋಡಿ ಹೆಸರಿಟ್ಟರು ಕೋತಿ ಮತ್ತು ರೈತ ಎಂದು. ಕಥೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.